ಈ ಒಂದು ವಾರದಲ್ಲಿ ಈ ಭಾನುವಾರದಿಂದ ಬರುವ ಶನಿವಾರ ತನಕ ಯಾವ ಯಾವ ರೀತಿಯಾದಂತಹ ಆಗುಹೋಗುಗಳು ಆಗುತ್ತೆ ರಾಶಿಗಳಲ್ಲಿ ಅನ್ನೋದನ್ನ ನೋಡೋಣ. ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯಲ್ಲಿ ಜನನಗರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಏರಿಳಿತವನ್ನು ಕಾಣುವಂಥ ಸಾಧ್ಯತೆಗಳು, ಮೈಕೈ ನೋವು ಬರುವಂಥದ್ದಾಗಿರ್ಬೋದು, ಹೊಟ್ಟೆಗೆ ಸಂಬಂಧಪಟ್ಟಿರುವಂಥ ಸ್ವಲ್ಪ ಸಣ್ಣ ಪುಟ್ಟ ಇಂಡೈಜೆಷನ್ ಆಗುವಂಥ ಸಾಧ್ಯತೆಗಳು ಸಹ ಉಂಟು. ಚತುರ್ಥದಲ್ಲಿ ಚಂದ್ರ ಮತ್ತು ಕೇತುವಿನ ಸಂಯೋಗ ಇದ್ದಾಗ ಹೆಣ್ಣು ಮಕ್ಕಳಿಗೆ ಪ್ರಮುಖವಾಗಿ ಸ್ವಲ್ಪ ಆರೋಗ್ಯದಲ್ಲಿ ಹೊಟ್ಟೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ಕಾಣುವಂಥ ಸಾಧ್ಯತೆ ಇರ್ತದೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದರೆ ಸ್ವಲ್ಪ ಗೊಂದಲದ ವಾತಾವರಣ, ಯಾವುದು ಏನೇ ಕೆಲಸ ಮಾಡಿದ್ರು ಯಾವುದು ಕೈ ಬಾಯಿ ಹತ್ತಾ ಇಲ್ಲ ಅಂತ ಹೇಳ್ತಾರಲ್ಲ ಆಡು ಭಾಷೆಯಲ್ಲಿ, ಆ ರೀತಿಯಾದಂತಹ ವ್ಯವಸ್ಥಿತ ಹೆಚ್ಚಾಗಿ ಕಾಣಿಸ್ತಾ ಇರ್ತದೆ. ಇನ್ನು ಕುಟುಂಬ ಸ್ಥಾನದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಶುಭ ಕಾರ್ಯಗಳಾಗಿರ್ಬೋದು, ಏನೋ ಒಂದು ರೀತಿಯಿಂದ ಸಮಾಧಾನವನ್ನು ಕುಟುಂಬ ವರ್ಗದಿಂದ ಕಾಣುವಂಥ ಸಾಧ್ಯತೆ ಇರ್ತದೆ. ಸರಿ, ಈ ರೀತಿ ಇದ್ದಾಗ ನಾವು ಯಾವ ದೇವರನ್ನು ಮೊರೆ ಹೋಗಬೇಕು ಅಂದರೆ ಹೆಣ್ಣು ದೇವರ ಒಂದು ಮೊರೆ ಹೋಗಿ ಖಂಡಿತ ಒಳ್ಳೆಯದಾಗುತ್ತೆ. ನಿಮ್ಮ ಮನೆ ಅಕ್ಕಪಕ್ಕ ಸುತ್ತಮುತ್ತಲ ಎಲ್ಲಾದರೂ ಹೆಣ್ಣು ದೇವರಿದ್ದರೆ ಅಂತಹ ಹೆಣ್ಣು ದೇವರ ಒಂದು ಸ್ಮರಣೆ, ಆ ದೇವ್ರಿಗೆ ಹೋಗಿ ನಮಸ್ಕಾರ ಮಾಡುವಂಥದ್ದು. ಇಲ್ಲ ನನ್ನ ಕೆಲಸ ಇದೆ ಹೋಗೋಕ್ಕೆ ಆಗಲ್ಲ ಅಂದಾಗ ನೀವು ಕೂತಿರುವಂಥ ಜಾಗದಲ್ಲೇ ಯಾವುದಾದ್ರೂ ನಿಮ್ಗೆ ಇಷ್ಟ ಹೆಣ್ಣು ದೇವರ ಒಂದು ಸ್ಮರಣೆ ಮಾಡ್ತಾ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಬುಧವಾರ ಹಾಗೂ ಶುಕ್ರವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಕರ್ಕ ರಾಶಿ. ಕರ್ಕಾಟಕ ರಾಶಿಯಲ್ಲಿ ಜನನಗರಿಗೆ ಏನೋ ಒಂದು ರೀತಿಯಾದಂಥ ಸಮಾಧಾನ, ಜೊತೆಗೆ ಗುರುಬಲವೂ ಸಹ ಸ್ಥಿತವಾಗಿದೆ. ಏನು ಕೆಲಸ ಮಾಡೋಕ್ಕೋದ್ರೂ ಉತ್ತೇಜನದಿಂದ ಮಾಡ್ತೀರಾ, ಸ್ವಲ್ಪ ನಿಧಾನ ಆಗುವಂಥ ಸಾಧ್ಯತೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಪಿಕಪ್ ತೊಗೊಂಬಿಟ್ಟಿರ್ತದೆ ಗಾಡಿ, ಸ್ವಲ್ಪ ಹೋಗ್ತಾ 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 ನಿಧಾನ ಆಗುವಂಥದ್ದು. ಇದನ್ನು ಸ್ವಲ್ಪ ಅಬ್ಸರ್ವ್ ಮಾಡಬೇಕು, ಯಾವ ರೀತಿ ನಾನು ಬ್ಯಾಲೆನ್ಸ್ ಮಾಡಬೇಕು ಅಂದರೆ, ಯಾಕಂದರೆ ಚರ ರಾಶಿ ಬೇರೆ, ಚರ ಸ್ಥಿರ ದ್ವಿಸಭಾವ ಅಂತ ಹೇಳ್ತೀವಿ. ಅದರಲ್ಲಿ ಚರ ರಾಶಿಯಲ್ಲಿ ಇದ್ದಾಗ ಏನಾಗುತ್ತೆ, ಆತುರ ಸ್ವಭಾವ, ಬೇಗ ಪಿಕಪ್ ತೊಗೊತೀರಾ, ಟಕ್ಕಂತ ಸ್ಲೋ ಆಗೋಗ್ಬಿಡೋದು, ಅಯ್ಯೋ ಇವತ್ತೇನು ಹೋದ್ರಾಯಿತು ಕೆಲಸ ಕಾರ್ಯಗಳಿಗೆ, ಅಥವಾ ಇನ್ನೊಂದು ಮತ್ತೊಂದು ಕೆಲಸ ಹಮ್ಮಿಕೊಂಡಿರ್ತೀರ, ಅದೆಲ್ಲ ನಿಧಾನ ಆಗುವಂಥದ್ದು. ಇದು ಒಂದು ಪ್ರಮುಖವಾಗಿ ಕಾಣುವಂಥ ಸಾಧ್ಯತೆ ಇರ್ತದೆ. ಇನ್ನು ಮೂರನೇ ವ್ಯಕ್ತಿಗಳ ವಿಚಾರದಲ್ಲಿ ಸ್ವಲ್ಪ ಗಮನ ಹರಿಸೋದು ಒಳ್ಳೆಯದು. ಅಂದರೆ ಯಾರೋ ಬಂದು ಟೈಮ್ ವೇಸ್ಟ್ ಮಾಡೋವಂಥದ್ದು, ಇಂಥ ವಿಚಾರಗಳ ಬಗ್ಗೆ ಸ್ವಲ್ಪ ಗಮನ ಹರಿಸೋದು. ಸರಿ, ಈ ರೀತಿ ಇದ್ದಾಗ ಏನು ಮಾಡಿದ್ರೆ ಒಳ್ಳೆಯದು? ನೀವು ವಿನಾಯಕನ ಒಂದು ಸ್ಮರಣೆ ಮಾಡ್ತಾ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಜೊತೆಗೆ ಈ ವಾರದಲ್ಲಿ ಶನಿವಾರ ಹಾಗೂ ಶುಕ್ರವಾರ ಶುಭವಾರಗಳಾಗಿರ್ತವೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.